ಮೇನ್ ರೋಡಿಗೆ ನಾವು ಯೂಶಲಿ ನೋಡಿದಾಗ ಎಲ್ಲ ಪ್ರಾಪರ್ಟೀಸ್ ಇರಲ್ಲ, ಮೇನ್ ರೋಡಿಂದ ತುಂಬಾ ದೂರ ಇರುತ್ತೆ. ಇದು ಕೇವಲ ಒಂದೂವರೆ ಕಿಲೋಮೀಟರ್ ಅಷ್ಟೇ.
ಫಿಫ್ಟಿ ಫೋರ್ ಎಕರ್ಸಲ್ಲಿ ನಮ್ಮದು ಪ್ರಾಪರ್ಟಿ ಇರೋದಿದು. ಒಂದು ವರ್ಷ ಬಿಟ್ಟರೆ ಇದೆಲ್ಲ ಬಿ ಬಿ ಎಂ ಪಿ ಲಿಮಿಟ್ಸೇ. ಇವಾಗ ನಿಮಗೆಲ್ಲ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಎ ಟು ಝೆಡ್ ಜಾಸ್ತಿ ಆಗೋಗ್ಬಿಡುತ್ತೆ. ಇದು ಪಂಚಾಯತಿಂದ ಇಶ್ಯೂ ಮಾಡ್ತಾರೆ, form number nine and eleven ಅಂತ ಹೇಳ್ಬಿಟ್ಟು. ಓಕೆ ನೋಡಿ, ವಿತ್ ಅವ್ರದ್ದು ಲ್ಯಾಂಡ್ ಓನರ್ದು ಫೋಟೋ ಬರುತ್ತೆ. ಇದು ಆಲ್ರೆಡಿ ನಮ್ಮ ಹತ್ರ ಸೈಟ್ ತೊಗೊಂಡು ಮೇಡಮ್ ಅವ್ರ ಹೆಸರಲ್ಲಿ ಖಾತಾ ಮಾಡಿಸಿರೋದು ಇದು. ಅವ್ರಿಗೆ ಇಷ್ಟ ಆಯಿತು ಅಂದರೆ ಫಸ್ಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಮೇಡಮ್. ಡಾಕ್ಯುಮೆಂಟ್ಸ್ ಅಂದರೆ ನಮ್ಮದು ಈ ಥರ ಬರುತ್ತೆ, ಒಂದು ಬುಕ್ಕೆ ಕೊಟ್ಬಿಡ್ತೀವಿ ನೋಡಿ. ಇದು ಕನ್ವರ್ಷನ್ ಲೆಟ್ರ್. ಇದು ಗ್ರೇಟರ್ ಬೆಂಗಳೂರು ಬಿಡದಿ ಸ್ಮಾರ್ಟ್ ಸಿಟಿ ಯೋಜನಾ ಪ್ರಾಧಿಕಾರ. ಈಗ ಬಿ ಎಂ ಆರ್ ಡಿ ಅಂತಿದ್ವಲ್ಲ, ಅದೇ ಥರ ಗ್ರೇಟರ್ ಬೆಂಗಳೂರು ಮೇಡಮ್. ಇದು ಬಂದು RERA registered copy. RERA registered RERA registered ಆದ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಇದ್ದಂಗೆ, ನಿಮ್ಗೆ ಯಾವುದೇ ರೀತಿ ಮೋಸ ಇರಲ್ಲ. ಆಮೇಲೆ ಮದರ್ ಡಾಕ್ಯುಮೆಂಟ್ಸ್ ಬರುತ್ತೆ, ಇದು ಯಾವ ಯಾರಿಂದ ಯಾರಿಗೆ ಬಂತು ಏನು ಅಂತ ಹೇಳ್ಬಿಟ್ಟು. ಈ ಪ್ರತಿ ನೈನ್ಟೀನ್ ಸಿಕ್ಸ್ಟಿಯಿಂದ ಹಿಡಿದ್ಬಿಟ್ಟು ಅಪ್ ಟು ಇಲ್ಲಿವರೆಗೂ ಅಪ್ ಟು ಡೇಟ್ ಡಾಕ್ಯುಮೆಂಟ್ಸ್ ಇದರಲ್ಲಿ ಇರುತ್ತೆ. ಆಮೇಲೆ ಇನ್ನು ಯಾಕೆ ಇಲ್ಲಿ ತಗೋಬೇಕು ಪ್ರಾಪರ್ಟಿ ಅಂತಂದರೆ ನೋಡಿ, ಇದು ಸಿಕ್ಸ್ಟಿ ಫೀಟ್ ರೋಡ್ ಇದೆಯಲ್ಲ ಮೇಡಮ್, ಈ ರೋಡನ್ನು ಬಂದ್ಬಿಟ್ಟು ನಾವು ಇಲ್ಲಿ ಮುಂದ್ಗಡೆ ನಮ್ಮದು ಫೇಸ್ ಟೂ ಮಾಡ್ತಾ ಇದೀವಿ. ನಿಮಗೆ ಆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದ್ರ ಹಿಂದ್ಗಡೆಗೆ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ಎಸ್ ಟಿ ಆರ್ ರೋಡ್ ಅಂತ, ಸ್ಯಾಟಲೈಟ್ ಟೌನ್ಶಿಪ್ ರಿಂಗ್ ರೋಡ್ ಅಂತ ಹೋಗ್ತಾ ಇದೆ. ಮತ್ತು ಬಿಡದಿ ಸ್ಮಾರ್ಟ್ ಸಿಟಿ ಟೌನ್ಶಿಪ್ ಅಂತ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಅದು ಟೆನ್ ತೌಸಂಡ್ ಎಕರ್ಸಲ್ಲಿ ಈಗೆಲ್ಲ ಸುತ್ತಿಗೂ ಬರ್ತಾ ಇದೆ. ಹೀಗಾಗ್ಬಿಟ್ಟು ಏನಾಗುತ್ತೆ ಅಂದರೆ ಇವತ್ತಿರೋ ರೇಟ್ ನಿಮಗೆ ಅನದರ್ ತ್ರೀ ಮಂತ್ಸಲ್ಲಿ ಇರಲ್ಲ ಮೇಡಮ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಬ್ಯೂಟಿಫುಲ್ ಪ್ರಾಪರ್ಟೀಸ್ನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಈ ಪ್ರಾಪರ್ಟೀಸ್ ಬಂದು ಬಿಡದಿ ಹತ್ರ ಬರುತ್ತೆ. ಬಿಡದಿ ಇವಾಗ ಬೆಂಗಳೂರು ಸೌತ್ ಝೋನ್ ಆಗ್ತಾ ಇದೆ. ಯಾರೆಲ್ಲ ಫ್ಯೂಚರಲ್ಲಿ ಬ್ಯಾಂಗ್ಳೂರ್ ದಕ್ಷಿಣ ವಲಯದಲ್ಲಿ ಸೈಟ್ ತಗೋಬೇಕು, ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋರಿಗೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂದೊಳ್ಳೆ ಬೆಸ್ಟ್ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ. ಗ್ರೇಟರ್ ಲಿವಿಂಗ್ ಗ್ರೇಟರ್ ವ್ಯೂಸ್ ಪ್ರಾಪರ್ಟಿನ ನಾನು ನಿಮಗೆ ವಾಕಿನಲ್ಲಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಜೊತೆ ಇವತ್ತು ಈ ಮಾರ್ಕೆಟಿಂಗ್ ಟೀಮ್ನಲ್ಲಿ ಇರುವಂಥ ಸಿದ್ದು ಪಾಟೀಲ್ ಅವರಿದ್ದಾರೆ. ಒಂದು ರೀತಿಯಾಗಿ ಹದಿನಾರು ಎಕರೆಯಲ್ಲಿ ಇರುವಂಥ ಬ್ಯೂಟಿಫುಲ್ ಲೊಕೇಶನಲ್ಲಿ ಬ್ಯೂಟಿಫುಲ್ ಪ್ರಾಪರ್ಟಿನ ನಿಮಗೆ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಗಿದ್ದೀರಿ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಸರ್ ಮೇಡಮ್, ಇದು ಬಂದು Greater Bengaluru Planning Authority approved ಆಗಿದೆ, ಪ್ಲಸ್ ರೇರಾ ರಿಜಿಸ್ಟರ್ಡ್ ಆಗಿದೆ. ಬನ್ನಿ, ನಮ್ಗೆ ಫುಲ್ ಲೇಔಟ್ ಒಳಗಡೆಗೆಲ್ಲ ಕರ್ಕೊಂಡು ತೋರಿಸ್ತೀನಿ ಮೇಡಮ್. ಇದು ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಕೊಟ್ಟಿದ್ದೀವಿ. ಒಂದು ಎಕ್ಸಿಟ್ ಇರುತ್ತೆ, ಒಂದು ಇನ್ ಇರುತ್ತೆ, ಇವನ್ ಸೆಕ್ಯೂರಿಟಿ ರೂಮ್ ಇದೆ. ಇದು ಬಂದು ಸಿಕ್ಸ್ಟಿ ಫೀಟ್ ಮೇನ್ ರೋಡ್ ಮಾಡಿದ್ದೀವಿ.
ಒಂದ್ ರೀತಿಯಾಗಿ ಹೊರಗಡೆಯಿಂದ ನೋಡಿದ್ರೆ ಅಪಾರ್ಟ್ಮೆಂಟ್ ಲುಕ್ ಬರ್ತಾ ಇದೆ ಸರ್.
ಅಪಾರ್ಟ್ಮೆಂಟ್ ಲುಕ್ ಬರುತ್ತೆ, ಗ್ರ್ಯಾಂಡ್ ಲುಕ್ ಮಾಡಿದ್ದೀವಿ ಮೇಡಮ್. ನಿಮಗೆಲ್ಲ ಲೇಔಟಲ್ಲಿ ನೀವು ಇಲ್ಲಿವರೆಗೂ ಹೋದ್ರು ಎಲ್ಲ ಫಾರ್ಟಿ ಫೀಟ್ ಮೇನ್ ರೋಡ್ ಮಾಡಿರ್ತಾರೆ, ಬಟ್ ನಾವು ಬಂದು ಸಿಕ್ಸ್ಟಿ ಫೀಟ್ ಮೇನ್ ರೋಡ್ ಮಾಡಿದ್ದೀವಿ.
ಈ ರೋಡ್ ಸೈಡ್ ಅಲ್ಲೇ ಪಾರ್ಕಿಂಗ್ ಮಾಡ್ಬೋದಲ್ಲ ಸರ್?
ಇಲ್ಲೇ ಪಾರ್ಕಿಂಗ್ ಮಾಡ್ಬೋದು. ಮತ್ತು ನೋಡಿ ಮೇಡಮ್, ಅವು ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡಿದ್ದೀವಿ, ಅಂದರೆ ಜಾಗಿಂಗ್ ಟ್ರ್ಯಾಕ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಫುಟ್ಪಾತ್ ಎಲ್ಲ ಅಷ್ಟು ವೈಡ್ ಆಗಿ ಮಾಡಿದ್ದೀವಿ. ಆ ಕಡೆಯಿಂದ ಹಿಡಿದು ಫಾರ್ಟಿ ಫೀಟ್ ರೋಡು, ಇದು sixty feet road, thirty feet roads ಎಲ್ಲ ಇದೆ. ಫುಲ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ನಮ್ಮದು ಲೇಔಟ್ ಬಂದ್ಬಿಟ್ಟು ಬಿಡದಿ ಇದೆಯಲ್ಲ, ಬಿಡದಿಯಿಂದ ನೀವು ಹಾಗೆ ಮೈಸೂರು ರೋಡಲ್ಲಿ ಮುಂದೆ ಬಂದರೆ ನಿಮಗೆ ಮೈಗನಹಳ್ಳಿ ಅಂತ ಒಂದು ಬರು ಬರುತ್ತೆ. ಮೈಗನಹಳ್ಳಿ ರೈಟ್ ತೊಗೊಂಡ್ರೆ ಒಂದೂವರೆ ಕಿಲೋಮೀಟರ್ ಸರ್. ಎಕ್ಸ್ಪ್ರೆಸ್ ಹೈವೇಂದ ನೀವು ಒಂದೂವರೆ ಕಿಲೋಮೀಟರ್ ಬಂದರೆ ಇದು ನಮ್ಮದು ಎಂಟ್ರೆನ್ಸ್ ಆರ್ಚ್. ಇದು ಹೋಗಿ ಡೈರೆಕ್ಟ್ಲಿ ಮೈಸೂರು ರೋಡ್ಗೆ ಕನೆಕ್ಟ್ ಆಗುತ್ತೆ.
ಈ ಪ್ರಾಪರ್ಟಿ ಬಂದು ಮೈನ್ ರೋಡ್ಗೆ ಇದೆ. ಮೈನ್ ರೋಡಿಗೆ ನಾವು ಯೂಶಲಿ ನೋಡಿದಾಗ ಎಲ್ಲ ಪ್ರಾಪರ್ಟೀಸ್ ಇರಲ್ಲ, ಮೈನ್ ರೋಡಿಂದ ತುಂಬಾ ದೂರ ಇರುತ್ತೆ. ಇದು ಕೇವಲ ಒಂದೂವರೆ ಕಿಲೋಮೀಟರ್ ಅಷ್ಟೇ. ನಾವ್ ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ, ನೋಡ್ಬೋದು. ಆ ಕಡೆ ಈ ಕಡೆ ಎಲ್ಲ ಫುಲ್ ಪ್ಲಾಂಟ್ ಆಗೇ ಮಾಡಿದ್ದಾರೆ ಸರ್. ಎಷ್ಟು ಗ- ಮರಗಳೆಲ್ಲ ಆಲ್ರೆಡಿ ಬೆಳೆಸ್ತಾ ಇದ್ದೀರಲ್ಲ.
ಎಲ್ಲ ಟ್ರೀಸ್ ಹಾಕ್ಬಿಟ್ಟಿದ್ದೀವಿ ಮೇಡಮ್. ಎಲ್ಲ ತರ್ಟಿ ಬೈ ಫಿಫ್ಟಿ ಜಾಸ್ತಿ ಮಾಡಿದ್ದೀವಿ ಮೇಡಮ್ ನಾವಿಲ್ಲಿ. ಪ್ರೀಮಿ ಹಾಂ ಪ್ರೀಮಿಯಂ ವಿಲ್ಲಾ ಪ್ಲಾಟ್ಸ್ ಅಂತ ಮಾಡೋಣ ಅಂತ ಪ್ಲಾನಿಂಗ್ ನಮ್ಮದು. ಇವಾಗೆಲ್ಲ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ತರ್ಟಿ ಬೈ ಫಿಫ್ಟಿಗೆ. ಹಾಂ, ತರ್ಟಿ ಫಾರ್ಟಿ ಹೊರಟೋಯ್ತು ಇವಾಗ. ಮಿನಿಮಮ್ ತರ್ಟಿ ಫಿಫ್ಟಿ ಕೊಡಿ. Thousand five hundred square feet. Thirty forty ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಅಲ್ವಾ? ಇವಾಗ thousand five hundred square feet ಕೇಳ್ತಾರೆ. ಹಾಂ, ಎಲ್ಲ ವಿಲ್ಲಾ ಪ್ಲಾಟ್ ಥರನೇ ಮಾಡಿದ್ದೀವಿ ಮೇಡಮ್ ಎಲ್ಲ ತರ್ಟಿ ಬೈ ಫಿಫ್ಟಿ. ಮೇಡಮ್, ಈಗ ನಮ್ಮದು ಇದು ಬಂದು ಟೋಟಲಿ ಫಿಫ್ಟಿ ಫೋರ್ ಎಕರ್ಸ್ ಇದೆ.
Fifty four acres.
Fifty four ಎಕರ್ಸಲ್ಲಿ ನಮ್ಮದು ಪ್ರಾಪರ್ಟಿ ಇರೋದಿದು. ನಾವೇನಂದರೆ ಒಟ್ಟಿಗೆನೇ ಮಾಡೋಕ್ಕಾಗಲ್ಲ ಫಿಫ್ಟಿ ಫೋರ್ ಎಕರ್ಸು. ಈಗೆಲ್ಲ ಎಂಪ್ಲಾಯೀಸ್ ಪ್ರಾಬ್ಲಮ್ ಆಗುತ್ತೆ, ಎಲ್ಲ ಲೇಬರ್ಸೇ ಸಿಗೋದು ಕಷ್ಟ ಇದೆ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಫೇಸ್ ಬೈ ಫೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಫೇಸ್ ಒನ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಅಂದರೆ ಹದಿನೇಳು, ಹತ್ತತ್ರ ಹದಿನೇಳು ಎಕರೆ. ಈಗ ಸಿಕ್ಸ್ಟೀನ್ ಅಂದ್ಕೊಳ್ಳಿ, ಸಿಕ್ಸ್ಟೀನ್ ಎಕರ್ಸಲ್ಲಿ ಮಾಡಿದ್ದೀವಿ. ಸಿಕ್ಸ್ಟೀನ್ ಎಕರ್ಸಲ್ಲಿ totally two twenty eight sites ಮಾಡಿದ್ದೀವಿ ಮೇಡಮ್. ಇದರಲ್ಲಿ ಬಂದು ತರ್ಟಿ ಫಾರ್ಟಿ ಮತ್ತು forty by fifty, thirty fifty, forty sixty ಮಾಡಿದ್ದೀವಿ. ಅಂದರೆ ಎಲ್ಲ ಈಸ್ಟ್ ಆ್ಯಂಡ್ ವೆಸ್ಟ್ ಫೇಸಿಂಗ್ಸ್ ಮಾಡಿದ್ದೀವಿ. ಟೋಟಲಿ ಐದು ಪಾರ್ಕ್ ಇದೆ ಲೇಔಟ್ ಒಳಗಡೆಗೆ. ಐದು ಪಾರ್ಕ್ ಮಾಡಿದ್ದೀವಿ. ಮತ್ತು ಓವರ್ ಹೆಡ್ ಟ್ಯಾಂಕ್ ಇದೆ ಮೇಡಮ್. ಅಂಡರ್ಗ್ರೌಂಡ್ ಬಂದು one and half lakh capacity, ಮೇಲ್ಗಡೆ ಬಂದು one and half lakh capacity. Twenty four hours water supply ಇರುತ್ತೆ. ಅದು ತ್ರೀ ಲ್ಯಾಕ್ ಕೆಪಾಸಿಟಿ ಆಯಿತು. ಮತ್ತು ಈಚ್ ಪ್ಲಾಟಿಗೆ ಆಲ್ರೆಡಿ ವಾಟರ್ ಕನೆಕ್ಷನ್ ಆಗಿದೆ, ಸ್ಯಾನಿಟರಿ ಆಗಿದೆ, ಮತ್ತು ಎಲೆಕ್ಟ್ರಿಕ್ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿನೂ ಕೂಡ ಆಗಿದೆ. ಎಲ್ಲ ಅಂಡರ್ಗ್ರೌಂಡ್ ನೀವು ನೋಡಿ, ಸ್ಟ್ರೀಟ್ ಲೈಟ್ಸ್ ಎಲ್ಲ ಹಾಕಿದ್ದೀವಿ. ಎ ಟು ಝೆಡ್ ಎಲ್ಲ ರೆಡಿ ಇದೆ ಮೇಡಮ್.
ಅಂದ್ರೆ ಇವಾಗ ಯಾರಾದ್ರೂ ಒಂದು ನಿವೇಶನ ತಗೊಂಡ್ರು ಕೂಡ ಮನೆ ಕಟ್ಕೊಳ್ಳೋಕ್ ರೆಡಿ.
ಇಮ್ಮಿಡಿಯೇಟ್ ಮನೆ ಕಟ್ಕೋಬೋದು ಮೇಡಮ್. ಈಗ ಆಲ್ರೆಡಿ ವಾಟರ್ ಬೇಕಂದ್ರೆ ವಾಟರ್ ಇದೆ, ಎಲೆಕ್ಟ್ರಿಸಿಟಿ ಇದೆ.
ಇವಾಗ್ಲೇನೆ ಮಾತಾಡೋದಕ್ಕಾಗಲ್ಲ ಸೈಟ್ಗಳ ಬಗ್ಗೆ, ರೇಟ್ಗಳ ಬಗ್ಗೆ ಎಲ್ಲ. ಇನ್ನು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಹೇಳೋದಕ್ಕೆ ಆಗಲ್ಲ ಸರ್. ಇವಾಗ ಬೆಸ್ಟ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಬೆಸ್ಟ್ ಟೈಮು.
ಇವಾಗ ಒಳ್ಳೆ ಟೈಮ್ ಇದೆ ಮೇಡಮ್. ಇದೇ ನೋಡಿ, ಇವಾಗ ಆಲ್ರೆಡಿ ಇದು ಬೆಂಗಳೂರು ಸೌತ್ ಆಗಿದೆ. ಇಲ್ಲೆಲ್ಲ ರೇಟೇ ಕೇಳಂಗಿಲ್ಲ. ಇದು ಅಂದ್ರೆ ಎಲ್ಲ ಏನಂತಂದ್ರೆ ಬೇರೆಯವ್ರ ಥರ ನಾವೇನೋ ಸುಮ್ಮನೆ ಕನ್ವರ್ಷನ್ ಮಾಡಿ ಮಾರ್ತಾ ಇಲ್ಲ. ಇದು ಬಂದು Greater Bengaluru Planning Authority approved ಆಗಿದೆ ಮತ್ತು ರೇರಾ ರಿಜಿಸ್ಟರ್ಡ್ ಆಗಿದೆ. ಎಲ್ಲ ಈ ಸ್ವತ್ತು ಖಾತಾ ಬ ಮಾಡ್ಕೊಡ್ತೀವಿ. ಎಲ್ಲ ಇಂಡಿವಿಜುವಲ್ ಖಾತಾ ಇದೆ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಇದೆ. ಇನ್ನು ನೀವು ಇನ್ನು ಒಂದು ವರ್ಷ ಬಿಟ್ಟರೆ ಇದೆಲ್ಲ ಬಿ ಬಿ ಎಂ ಪಿ ಲಿಮಿಟ್ಸೇ. ಇವಾಗ ನಿಮಗೆಲ್ಲ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಎ ಟು ಝೆಡ್ ಜಾಸ್ತಿ ಆಗೋಗ್ಬಿಡುತ್ತೆ. ನೋಡಿ, ಖಾತಾ ಬಂದು ಇದು ಈ ಖಾತಾ ಮೇಡಮ್. ಈ ಹೆಂಗೆ ಬ- ಇದು ಬಂದು ಈ ಖಾತಾ ಎಲ್ಲ ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ಈ ಖಾತಾ ಬರುತ್ತೆ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ವಿತ್ ಫೋಟೋ ಇರುತ್ತೆ ಅವ್ರದ್ದೆಲ್ಲ. ಇಂಡಿವಿಜುವಲ್ ಈ ಖಾತಾ ಆಗಿದೆ ಪ್ರತಿಯೊಂದು ಸೈಟ್ದು ಕೂಡ.
ಓಕೆ ಸರ್, ಆಲ್ರೆಡಿ ಯಾರಾದ್ರೂ ತಗೊಂಡಿದ್ದಾರಾ ಸರ್?
ತಗೊಂಡು ಆಗಿದೆ ಮೇಡಮ್, ಆಲ್ರೆಡಿ ರಿಜಿಸ್ಟ್ರೇಷನ್ ಕೂಡ ಆಗಿದೆ.
ಎಷ್ಟು ಸೈಟ್ ಸೇಲ್ ಆಗಿದೆ ಸರ್?
ಮೇಡಮ್, ಈಗ ಟೂ ಟ್ವೆಂಟಿ ಏಯ್ಟ್ ಸೈಟ್ಸಲ್ಲಿ ಆಲ್ಮೋಸ್ಟ್ ಒಂದು ನಮ್ಮದು ನೈಂಟಿ ಒನ್ ಸೈಟ್ ರಿಲೀಸ್ ಆಗಿದೆ. ಫಸ್ಟ್ ರಿಲೀಸ್ ಅಂತ ಅಂದರೆ ಫಸ್ಟ್ ರಿಲೀಸು, ಸೆಕೆಂಡ್ ರಿಲೀಸ್ ಅಂತ ಬರುತ್ತೆ. ಫಸ್ಟ್ ರಿಲೀಸ್ ಬಂದು ninety one ninety plus sites release ಆಗಿತ್ತು. ಇವಾಗ ಒಂದು ಮೋರ್ ದೆನ್ ಸಿಕ್ಸ್ಟಿ ಸೈಟ್ಸ್ ನಮ್ದು ರಿಜಿಸ್ಟರ್ಡ್ ಆಗಿದೆ. ಈ ಜೂನ್ ಟ್ವೆಂಟಿಯಿಂದ ನಮ್ಮ ಸೆಕೆಂಡ್ ರಿಲೀಸು ಬರ್ತಾ ಇದೆ.
ಅಂದರೆ ನಮ್ದು ಏನು ಪೆಂಡಿಂಗ್ ಇತ್ತಂದರೆ ಈಗ ಫಾರ್ಟಿ ಪರ್ಸೆಂಟ್ ರಿಲೀಸ್ ಮಾಡಿದ್ರು, ಅನದರ್ ಸಿಕ್ಸ್ಟಿ ಪರ್ಸೆಂಟು ನಮ್ಮದು ಸ್ವಲ್ಪ ನೋಡಿ ಇವೆಲ್ಲ ಫೆನ್ಸಿಂಗ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಪಾರ್ಕ್ ಮೇಡಮ್, ಇದೆಲ್ಲ ಇವೆಲ್ಲ ಸ್ವಲ್ಪ ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಮೊನ್ನೆ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಬೈ ಜೂನ್ ಟ್ವೆಂಟಿಗೆ ನಮಗೆ ಸೆಕೆಂಡ್ ರಿಲೀಸ್ ಬರುತ್ತೆ. ಅದು ಬಂತಂದರೆ ನಿಮಗೆ ಇಂಡಿವಿಜುವಲ್ ಈ ಖಾತೆ ಎಲ್ಲ ಆಲ್ರೆಡಿ ಅದು ಅಪ್ಲೈ ಮಾಡಿಕೊಂಡು ಇನ್ನು ಉಳಿದಿದ್ದು ಸಿಕ್ಸ್ಟಿ ಪರ್ಸೆಂಟು ರಿಜಿಸ್ಟ್ರೇಷನ್. ಇದು ಪಂಚಾಯತಿಂದ ಇಶ್ಯೂ ಮಾಡ್ತಾರೆ, form number nine and eleven ಅಂತ ಹೇಳ್ಬಿಟ್ಟು. ಓಕೆ ನೋಡಿ, ವಿತ್ ಅವ್ರದ್ದು ಲ್ಯಾಂಡ್ ಓನರ್ದು ಫೋಟೋ ಬರುತ್ತೆ. ಇದು ಆಲ್ರೆಡಿ ನಮ್ಮ ಹತ್ರ ಸೈಟ್ ತೊಗೊಂಡು ಮೇಡಮ್ ಅವ್ರ ಹೆಸರಲ್ಲಿ ಖಾತಾ ಮಾಡಿಸಿರೋದು ಇದು. ನೋಡಿ, ಫಾರ್ ಎಕ್ಸಾಂಪಲ್ ಇದು ಡಾಕ್ಯುಮೆಂಟ್ಸ್ ನಂಬರು, ಇದು site number sixty five bar two ten ಅಂತ ಹೇಳ್ಬಿಟ್ಟು, ಸೈಟ್ ನಂಬರ್ ಟೂ ಟೆನ್. ಈ ಥರ ಎಲ್ಲ ಡೀಟೇಲ್ಸ್ ಬಂದ್ಬಿಡುತ್ತೆ ನೋಡಿ, ನಮ್ಮ ಲ್ಯಾಂಡ್ದು ಏನೇನಿರುತ್ತೆ ಏನು, ತೊಗೊಂಡಿರೋರ್ ಹೆಸರು ವಿತ್ ಫೋಟೋ.
ಡಾಕ್ಯುಮೆಂಟ್ ಪಕ್ಕಾ ಇದೆ ಅಂತ ಕನ್ಫರ್ಮ್ ಆಯ್ತು.
ಇದು ಎಸ್ ಮೇಡಮ್, ಈ ಖಾತಾ ಇದು ಇದು ಅದಕ್ಕೋಸ್ಕರನೇ hard and earn money madam.
ಇದೇ ಮೇನ್ ಸರ್, ದುಡ್ಡು ಕೊಡ್ತಾರೆ ಇದಕ್ಕೋಸ್ಕರನೇ.
ಪಾಪ ಅವ್ರು ಎಷ್ಟೋ ಇದನ್ನ ನಾವು ಹೇಳೋದೇನೆಂದ್ರೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿತ್ತಂದ್ರೆ ಅವ್ರು ನೂರು ವರ್ಷ ಆರಾಮ್ಸೆ ನಿದ್ದೆ ಮಾಡ್ಬೋದು.
ಖಂಡಿತ.
ಇಲ್ಲ ಅಂದ್ರೆ ನಾಳೆ ಯೋ ಇವತ್ತು ದುಡ್ಡು ಹಾಕ್ಬಿಟ್ಟು ದುಡ್ಡು ಇಲ್ಲ ಸೈಟ್ ಇಲ್ಲ ಅಂದ್ರೆ ಹೆಂಗೆ ಮೇಡಮ್? ಅದಕ್ಕೋಸ್ಕರ ಫಸ್ಟು ಲೀಗಲ್ ಮಾಡ್ಕೊಳ್ಳಿ, ಇವನ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರುತ್ತೆ. ಆಮೇಲೆ ನಾವು ನಿಮಗೆ ಲೋನ್ ಆದರೂ ಲೋನ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟ್ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾತ್ರ.
ಅಂದ್ರೆ ಡಾಕ್ಯುಮೆಂಟು ಪಕ್ಕಾ ಕ್ಲಿಯರ್ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನಮ್ಮ ಹತ್ರ ಬರೋರು ನೋಡಿ ಈ ಥರ ಕ್ವಾಲಿಟಿ ವರ್ಕು ಮಾಡಿದ್ದೀವಿ. ಅವ್ರಿಗೆ ಇಷ್ಟ ಆಯಿತು ಅಂದರೆ ಫಸ್ಟು ಡಾಕ್ಯುಮೆಂಟ್ಸ್ ಕೊಡ್ತೀವಿ ಮೇಡಮ್. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಕೊಳ್ಳಿ ಅಡ್ವೊಕೇಟ್ ಹತ್ರ. ಅಡ್ವೊಕೇಟ್ ಓಕೆ ಅಂದರೆ ನಮ್ಮ ಹತ್ರ ಬಂದು ಅವರು ಬುಕ್ಕಿಂಗ್ ಮಾಡ್ಕೋಬೋದು. ಡಾಕ್ಯುಮೆಂಟ್ಸ್ ಅಂದರೆ ನಮ್ಮದು ಈ ಥರ ಬರುತ್ತೆ, ಒಂದು ಬುಕ್ಕೇ ಕೊಟ್ಬಿಡ್ತೀವಿ. ಇದರಲ್ಲಿ ಎ ಟು ಝೆಡ್ ಇರುತ್ತೆ ಮೇಡಮ್. ಫಾರ್ ಎಕ್ಸಾಂಪಲ್ಲು ನೋಡಿ, ಇದು ಕನ್ವರ್ಷನ್ ಲೆಟ್ರ್. ಫಸ್ಟಿಗೆ ಬಂದ್ಬಿಟ್ಟು ನಮ್ಮದು ಈಗ ಹದಿನಾ ಹದಿನಾರು ಎಕರೆ ಏನು ಮಾಡಿದ್ದೀವಿ, ಒಂದು ಟೆನ್ ಸರ್ವೆ ನಂಬರ್ಸ್ ಬರುತ್ತೆ. ಇದು ಒಂದು ಸರ್ವೆ ನಂಬರು ಫಸ್ಟು. ಸೆಕೆಂಡ್ ಬಂದ್ಬಿಟ್ಟು ನೋಡಿ ಮೇಡಮ್, ಇದು ಗ್ರೇಟರ್ ಬೆಂಗಳೂರು ಬಿಡದಿ ಸ್ಮಾರ್ಟ್ ಸಿಟಿ ಯೋಜನಾ ಪ್ರಾಧಿಕಾರ.
ಓಕೆ.
ಈಗ ಬಿ ಎಮ್ ಆರ್ ಡಿ ಅಂತಿದ್ವಲ್ಲ, ಅದೇ ಥರ ಗ್ರೇಟರ್ ಬೆಂಗಳೂರು ಮೇಡಮ್. ಇದು ಗ್ರೇಟರ್ ಬೆಂಗಳೂರು ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿರೋದು. ಎಲ್ಲ ಇದರಲ್ಲೆಲ್ಲ ಆಪ್ಷನ್ಸ್ ಹಾಕಿಬಿಟ್ಟಿರ್ತಾರೆ. ಇವಾಗ ನಮಗೆ ಫಸ್ಟ್ ಬಂದು ಫಾರ್ಟಿ ಪರ್ಸೆಂಟ್ ರಿಲೀಸ್ ಮಾಡಿದ್ದಾರೆ. ಯಾವುದೇ ಸೈಟನ್ನು ನಾವು ಇವಾಗ ಮಾರ್ಕೋಬೋದು.
ಹ್ಮ್ ಹ್ಮ್
ಫಾರ್ಟಿ ಪರ್ಸೆಂಟ್ ರಿಲೀಸ್ ಮಾಡಿರೋದು.
Okay.
Total ninety one site, two twenty ಏಯ್ಟಲ್ಲಿ ninety one ಸೈಟನ್ನು release ಮಾಡಿದ್ದಾರೆ.
ಹ್ಮ್ ಹ್ಮ್
ಅನದರ್ ಸಿಕ್ಸ್ಟಿ ಪರ್ಸೆಂಟ್ ನಮಗೆ ಬೈ ಜೂನ್ ಟ್ವೆಂಟಿ ಹಂಗೆ ಬಂದ್ಬಿಡುತ್ತೆ. ಇದು ಬಂದು RERA registered copy. RERA registered RERA registered ಆದ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಇದ್ದಂಗೆ, ನಿಮ್ಗೆ ಯಾವುದೇ ರೀತಿ ಮೋಸ ಇರಲ್ಲ.
ಹೌದು.
ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಈಗ ನಿಮಗೆ ಸಿ ಎ ಜಾಗ ಹೇಳಿದ್ನಲ್ಲ ಮೇಡಮ್, ಸಿ ಎ ಜಾಗ ಆಗಲಿ, ಈ ರೋಡ್ಸ್ ಆಗಲಿ, ಈ ಪಾರ್ಕ್ ಆಗಲಿ, ಎಲ್ಲ ನಾವು ಗ್ರೇಟರ್ ಬೆಂಗಳೂರು ಪ್ಲಾನಿಂಗ್ ಅಥಾರಿಟಿಗೆ ನಾವು ರಿಜಿಸ್ಟರ್ಡ್ ಮಾಡಿ ಕೊಡಬೇಕು. ಇದು ಇದು ಯಾವುದು ನಮ್ಮ ಕೈಲಿ ಇರಲ್ಲ ಮೇಡಮ್. ರೋಡ್ಸು ಮುಂಚೆ ಏನು ಮಾಡ್ಬಿಡ್ತಾಯಿದ್ರು, ಈ ಪಾರ್ಕ್ ಅಂತ ಮಾಡೋರು, ಆಮೇಲೆ ಸೈಟೆಲ್ಲ ಸೋಲ್ಡ್ ಔಟ್ ಆದಮೇಲೆ ಅದನ್ನು ಸೈಟ್ ಮಾಡಿಬಿಟ್ಟು ಮಾರಿಬಿಡೋರು. ಇವಾಗ ಹಾಗಲ್ಲ. ಇವೆಲ್ಲ ನೋಡಿ, ಇವು ರೋಡ್ಸು ಪಾರ್ಕ್ ಅವೆಲ್ಲ ನಾವು ಗ್ರೇಟರ್ ಬೆಂಗಳೂರು ಪ್ಲಾನಿಂಗ್ ಅಥಾರಿಟಿಗೆ ರಿಜಿಸ್ಟರ್ಡ್ ಮಾಡಿಕೊಟ್ರು ಡಾಕ್ಯುಮೆಂಟ್ಸು. ಆಮೇಲೆ ಮದರ್ ಡಾಕ್ಯುಮೆಂಟ್ಸ್ ಬರುತ್ತೆ, ಇದು ಯಾ ಯಾರಿಂದ ಯಾರಿಗೆ ಬಂತು ಏನು ಅಂತ ಹೇಳ್ಬಿಟ್ಟು. ಈ ಪ್ರತಿ ನೈನ್ಟೀನ್ ಸಿಕ್ಸ್ಟಿಯಿಂದ ಹಿಡಿದ್ಬಿಟ್ಟು ಅಪ್ ಟು ಇಲ್ಲಿವರೆಗೂ ಅಪ್ ಟು ಡೇಟ್ ಡಾಕ್ಯುಮೆಂಟ್ಸ್ ಇದರಲ್ಲಿ ಇರುತ್ತೆ. ಲೀಗಲ್ ಎಲ್ಲ ಕ್ಲಿಯರ್ ಆಗಿದೆ. ಬ್ಯಾಂಕ್ನವರೆಲ್ಲ ಚೆಕ್ ಮಾಡಿಬಿಟ್ಟೆ ನಮಗೆ ಲೋನ್ ಕೊಡೋದು ಮೇಡಮ್. ಈಗ ಅಪ್ ಟು ನೀವು just twenty five percent pay ಮಾಡಿದರೆ ಇನ್ನು seventy five percent bank loan ಸಿಕ್ಬಿಡುತ್ತೆ. ಇದು ಡಾಕ್ಯುಮೆಂಟ್ಸ್ ಮೇಡಮ್. ಈಗ ಬಿಡದಿನೇ ಬಂದು ಮೇನ್ ಸಿಟಿ ಇದೆ ಮೇಡಮ್. ಇಲ್ಲಿಂದ ಫೈವ್ ಮಿನಿಟ್ಸಲ್ಲಿ ನೀವು ಬಿಡದಿಲಿರ್ತೀರಾ. ಎಕ್ಸ್ಪ್ರೆಸ್ ಹೈವೇ ಬಂದು ಒಂದೂವರೆ ಕಿಲೋಮೀಟ್ರ್ ಇದೆ. ನೀವು ಅಲ್ಲಿ ಹೋದರೆ ಇಲ್ಲಿ ಬಿ ಜಿ ಎಸ್ ಸ್ಕೂಲ್ ಇದೆ, ಹಾಸ್ಪಿಟ್ಲ್ಗಳಿದೆ, ಪ್ರತಿಯೊಂದು ಸ್ಕೂಲು ಕಾಲೇಜ್ಗಳೆಲ್ಲ ಒಂದಕ್ಕಿಂತ ಒಂದು ಟಾಪ್ ಇದೆ. ನೀವು ಗೂಗಲಲ್ಲಿ ನೀವು ವ್ಯೂ ಮಾಡ್ಕೊಂಬಿಟ್ರು ಸಾಕು, ಗೊತ್ತಾಗುತ್ತೆ. ಮತ್ತು ಇನ್ನು ಟ್ರಾನ್ಸ್ಪೋರ್ಟೇಷನ್ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ, ಅದ್ರ ಬಗ್ಗೆನೂ ಮಾತಾಡಲ್ಲ. ಬಿಡದಿವರೆಗೂ ಮೆಟ್ರೋ ಬರ್ತಾ ಇದೆ ಆ ಥರ. ಆಮೇಲೆ ಇನ್ನು ಯಾಕೆ ಇಲ್ಲಿ ತಗೋಬೇಕು ಪ್ರಾಪರ್ಟಿ ಅಂತಂದರೆ ನೋಡಿ, ಇದು ಸಿಕ್ಸ್ಟಿ ಫೀಟ್ ರೋಡ್ ಇದೆಯಲ್ಲ ಮೇಡಮ್, ಈ ರೋಡನ್ನು ಬಂದ್ಬಿಟ್ಟು ನಾವು ಇಲ್ಲಿ ಮುಂದ್ಗಡೆ ನಮ್ಮದು ಫೇಸ್ ಟೂ ಮಾಡ್ತಾ ಇದೀವಿ. ನಿಮಗೆ ಆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದ್ರ ಹಿಂದ್ಗಡೆಗೆ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ಎಸ್ ಟಿ ಆರ್ ರೋಡ್ ಅಂತ, ಸ್ಯಾಟಲೈಟ್ ಟೌನ್ಶಿಪ್ ರಿಂಗ್ ರೋಡ್ ಅಂತ ಹೋಗ್ತಾ ಇದೆ. ನೀವು ಆಲ್ರೆಡಿ ದಾಬಸ್ಪೇಟೆ ಟು ಹೊಸಕೋಟೆವರೆಗೂ ಕಂಪ್ಲೀಟ್ ಆಗಿದೆ. ಅದು ಹಾಗೆ ಕಂಟಿನ್ಯೂ ಮತ್ತು ಹೊಸೂರು, ಕನಕಪುರ, ರಾಮನಗರ, ಮಾಗಡಿ ಮತ್ತು ದಾಬಸ್ಪೇಟೆ ಜಾಯ್ನ್ ಆಗುತ್ತೆ. ಆ ಸರ್ವಿಸ್ ರೋಡಿಗೆ ಇದು ಕನೆಕ್ಟ್ ಮಾಡ್ತಾ ಇದೀವಿ. ಫಸ್ಟು ಹೈಲೈಟ್ಸ್ ಅಂದರೆ three hundred feet road madam ಅದು. ಆ ರೋಡಿಗೆ ಅದು ಒಂದು ಹೈಲೈಟ್ಸ್ ಬರ್ತಾ ಇದೆ. ಮತ್ತು ಬಿಡದಿ ಸ್ಮಾರ್ಟ್ ಸಿಟಿ ಟೌನ್ಶಿಪ್ ಅಂತ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಅದು ಟೆನ್ ತೌಸಂಡ್ ಎಕರ್ಸಲ್ಲಿ ಈಗೆಲ್ಲ ಸುತ್ತಿಗೂ ಬರ್ತಾ ಇದೆ. ಅದೆಲ್ಲ ಅಕ್ವಿಜೇಷನ್ ನಡೀತಾ ಇದೆ. ನಿಮಗೆ ಅದೆಲ್ಲ ಬೇಕಾದ್ರೆ ನ್ಯೂಸಲ್ಲೂ ನೋಡ್ಬೋದು ನೀವು. ಬಿಡದಿ ಸ್ಮಾರ್ಟ್ ಸಿಟಿ ಟೌನ್ಶಿಪ್ ಮಾಡ್ತಾರೋದು ನಮ್ಮ ಸುತ್ತು, ನಮ್ಮ ಲೇಔಟ್ ಸುತ್ತಿಗೂ ಬರುತ್ತೆ. ಅದು ಒಂದು ಪ್ಲಸ್ ಪಾಯಿಂಟ್. ಹೀಗಾಗ್ಬಿಟ್ಟು ಏನಾಗುತ್ತೆ ಅಂದರೆ ಇವತ್ತಿರೋ ರೇಟ್ ನಿಮಗೆ ಅನದರ್ ತ್ರೀ ಮಂತ್ಸಲ್ಲಿ ಇರಲ್ಲ ಮೇಡಮ್. ಈಗ ಒಂದು ವಾರ ಆಯ್ತು ಇದು ಬೆಂಗಳೂರು ಸೌತ್ ಆಗಿಬಿಟ್ಟು, ಇನ್ನೊಂದು ಆರು ತಿಂಗಳು ವೇಟ್ ಮಾಡಿ. ನಾವೇ ಈಗ ಫೇಸ್ ತ್ರೀ ಸ್ಟಾ ಫೇಸ್ ಟೂ ಮಾಡಬೇಕಂದ್ರೆ ಮಿನಿಮಮ್ ತ್ರೀ ತೌಸಂಡಿಂದ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಫೇಸ್ ಬೈ ಫೇಸ್ ನಾವು ಮಾಡ್ತಾಯಿದ್ದೀವಿ. ಅದೇ ಥರ ಡೆವಲಪ್ಮೆಂಟು ಮಾಡಿದ್ದೀವಿ. ನಿಮ್ಗೆ ಈಚ್ ಪ್ಲಾಟ್ಗೂ ಕೂಡ ತೋರಿಸ್ತೀನಿ ಬನ್ನಿ, ಎಲ್ಲ ಯಾವ ಥರ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ. ಇದು ನಮ್ಮ ಆಫೀಸ್ ಮಾಡಿದ್ದೀವಿ. ಯಾಕಂದರೆ ನಮ್ಮದು ಇನ್ನೂ ಒಂದು ಮೂರು ನಾಲ್ಕು ವರ್ಷ ಕೆಲಸ ಇರುತ್ತೆ ಫೇಸ್ ಬೈ ಫೇಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ. ಅದಕ್ಕೋಸ್ಕರ ಕ್ಲೈಂಟಿಗೆ ಬಂದವ್ರಿಗಾಗಲಿ ನಮಗೆ ಇರೋದಕ್ಕಾಗಲಿ ಒಂದು ಆಫೀಸ್ ಮಾಡ್ಕೊಂಡಿದ್ದೀವಿ. ಬನ್ನಿ, ನಿಮಗೆ ಆಫೀಸ್ ತೋರಿಸ್ತೀನಿ. ಹಾಗೆ ಲೇಔಟ್ ಪ್ಲಾನ್ ಇದೆ, ಎಲ್ಲೆಲ್ಲಿ ಯಾವ್ಯಾವ ಥರ ಏನೇನು ಮಾಡಿದ್ದೀವಿ, ಎಸ್ ಟಿ ಪಿ ಪ್ಲಾಂಟ್ ಎಲ್ಲಿ ಬಂದಿದೆ, ಸಿ ಎ ಜಾಗ ಎಲ್ಲಿ ಬಿಟ್ಟಿದ್ದೀವಿ ಎಲ್ಲ ತೋರಿಸ್ತೀನಿ. Welcome madam. Madam ನೋಡಿ, ಇದು Greater Bengaluru Planning Authority approved. ಇದು ಬಂದು ಅಪ್ರೂವ್ಡ್ ಆಗಿರೋ ಪ್ಲಾನು. ಇದು ನೀವು ಇಲ್ಲಿ ಮೈಗಾನಹಳ್ಳಿಗೆ ಬಂದ ಬಂದರೆ ಇದು ಬರ್ತೀರ ನೀವು ಹೀಗೆ. ಈ ರೋಡು ಕೂಡ ವೈಡಿಂಗ್ ಆಗ್ತದೆ. ಇಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ನಿಮಗೆ ಸ್ವಲ್ಪ ಚಿಕ್ಕದು ಅನಿಸುತ್ತೆ, ಬಟ್ ಇದು ಕೂಡ ಇವತ್ತಲ್ಲ ನಾಳೆ ವೈಡ್ ಆಗುತ್ತೆ. ಇದು ಬಂದು ಸಿಕ್ಸ್ಟಿ ಫೀಟ್ ರೋಡ್ ಮೇಡಮ್ ನಮ್ಮ ಲೇಔಟಲ್ಲಿ ಒಳಗಡೆಗೆ.
ಓಕೆ.
ನೋಡಿ, ಇಲ್ಲಿಂದ ಪಾರ್ಕ್ ನಂಬರ್ ಒನ್ ಬರುತ್ತೆ. ಇದು ಪಾರ್ಕ್ ನಂಬರ್ ಟೂ ಬಂದು ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಮೇಡಮ್ ಇಲ್ಲಿವರೆಗೂ ಬರುತ್ತೆ.
ಓ, ಹಾಗಾದ್ರೆ ಸುತ್ತ ಇಲ್ಲಿ ಸೈಟು ಪಕ್ ಅಕ್- ಪಕ್ಕನೇ ಬರುತ್ತೆ.
ಎಲ್ಲ ಇದೆಲ್ಲ ಪಾರ್ಕ್ ಆಲ್ರೆಡಿ ಡೆವಲಪ್ಮೆಂಟ್ ಮಾಡಿದ್ದೀವಿ ಮೇಡಮ್, ತೋರಿಸ್ತೀನಿ ನಿಮಗೆ.
ನೋಡಿ, ಈಗ ಹೀಗೆ ಮುಂದೆ ಬನ್ನಿ, ಸಿಕ್ಸ್ಟಿ ಫೀಟ್ ರೋಡಲ್ಲಿ ಇದು ಫಾರ್ಟಿ ಫೀಟ್ ರೋಡ್ ಒಂದು ಬರುತ್ತೆ. ಇಲ್ಲಿ ಬಂದರೆ ಇದು ಒಂದೂವರೆ ಎಕರೆ ಫುಲ್ ಬಂದು ಸಿ ಎ ಜಾಗ ಬಿಟ್ಟಿದ್ದೀವಿ ಮೇಡಮ್, ಕಮರ್ಷಿಯಲ್ ಪರ್ಪಸ್. ಇದು ರೂಲ್ಸ್ ಪ್ರಕಾರ ಬಿಡಲೇಬೇಕು ನಾವು. ಇದು ಪಾರ್ಕ್ ಆಗಿದೆ. ಇದೆಲ್ಲ ಮತ್ತೆ ನಮ್ಮದು ಫೇಸ್ ಟೂ ಬಂದು ಕಂಟಿನ್ಯೂ ಆಗುತ್ತೆ ಇದೆಲ್ಲ. ಈಗ ಯಾರೋ ಸುಮ್ಮನೆ ಒಂದು ಪಂಚಾಯತಿಂದ ಅಪ್ರೂವಲ್ ತಗೊಳ್ತಾರೆ, ಅವ್ರು ಟ್ವೆಂಟಿ ಫೀಟ್ ರೋಡ್ ಮಾಡಿಬಿಟ್ಟು ಮಾಡಿಬಿಡ್ತಾರೆ, ಆ ಥರ ಬರಲ್ಲ ಇದು. ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ನಾವು ಫಾರ್ಟಿ ನೈನ್ ಪರ್ಸೆಂಟ್ ಓಪನ್ ಜಾಗ ಬಿಡಲೇಬೇಕು ಮೇಡಮ್.
ಮತ್ತೆ ಈ ಪ್ರಾಪರ್ಟಿಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಬನ್ನಿ ಸಿದ್ದಿಯವ್ರನ್ನ ಕೇಳೋಣ.
ಮೇಡಮ್ ಅದೇ ಅದನ್ನೇ ನಾನು ಹೇಳ್ತಾ ಇದ್ದೆ. ಇದು ಸಿಕ್ಸ್ಟಿ ಫೀಟ್ ರೋಡ್ ಹೀಗೆ ಬರ್ತಿರಲ್ವಾ, ನಾವೇನು ಮಾಡಿದೀವಿ ಅಂದರೆ ಈಗ ಫೇಸ್ ಟು ಅಲ್ಲಿ ಅಲ್ಲಿ ಬರ್ತದೆ ಮೇಲ್ಗಡೆಗೆ, ಫೇಸ್ ತ್ರೀ ಬಂದು ಇಲ್ಲಿ ಬರುತ್ತೆ ಮೇಡಮ್. ಈ ಫಾರ್ಟಿ ಫೀಟ್ ರೋಡ್ ಏನಿದೆಯಲ್ಲ, ಇದು ಇದು ಸಿಕ್ಸ್ಟಿ ಫೀಟ್ ರೋಡು, ಇದು ಫಾರ್ಟಿ ಫೀಟ್ ರೋಡು. ಈ ರೋಡ್ ಕಂಟಿನ್ಯೂ ಆಗಿಬಿಟ್ಟು ನಮ್ದು ಇದು ಅನದರ್ ಟೆನ್ ಎಕರ್ಸು ಆ ಕಡೆ ಬರುತ್ತೆ. ನೀವು ಇದನ್ನ ಹತ್ತಿರ ಆಗಿಬಿಡುತ್ತೆ. ಇದು ಫ ಫೇಸ್ ತ್ರೀ ಬರುತ್ತೆ. ಇದು ಜಾಗಿಂಗ್ ಟ್ರ್ಯಾಕು. ಅವ್ರವ್ರ ಸೈಟ್ಗೆ ಎಂಟ್ರಿ ಆಗುತ್ತೆ ಮೇಡಮ್. ಈ ಥರ ಅವ್ರ ಸ ಪ್ರತಿಯೊಂದೊಂದು ಸೈಟ್ಗೂ ಕೂಡ ಅವರು ಎಂಟ್ರಿ ಆಗ್ಬೋದು. ಆಮೇಲೆ ಸೈಟ್ ನಂಬರ್ಸ್ ಹಾಕಿದ್ದೀವಿ. ಇದು ಸೈಟ್ ನಂಬರ್ಸ್ ಮೇಡಮ್. ಇದು ಬಂದು forty by sixty west facing. ನೋಡಿ, ಈ ಸೈ ಈ ಸ್ಟೋನಿಂದ ನೀವು ಇಲ್ಲೇ ಇರಿ ಮೇಡಮ್. ಈ ಸ್ಟೋನಿಂದ ಸ್ಟಾರ್ಟ್ ಆಗಿಬಿಟ್ಟು ಈ ಸ್ಟೋನ್ವರೆಗೂ ಫಾರ್ಟಿ ಬರುತ್ತೆ. ಇಲ್ಲಿವರೆಗೂ ಫಾರ್ಟಿ ಇದೆ madam. Forty by sixty, forty ಅಲ್ಲಿಂದ ಫಾರ್ಟಿ ಮತ್ತು ಇಲ್ಲಿಂದ ಅಲ್ಲಿವರೆಗೂ ಸಿಕ್ಸ್ಟಿ ಇದು. ಹೌದೌದು. ಆಮೇಲೆ ಇದು ಬಂದು ಈ ಸೈಟ್ಗೆ ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದೀವಿ. ಅಲ್ಲಿ ಬಂದು ವಾಟರ್ ಕನೆಕ್ಷನ್, ಇದು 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 ಬಂದು water connection madam. Yes madam. ಈಗ ಆಲ್ರೆಡಿ ಅಂಡರ್ಗ್ರೌಂಡ್ ಕೇಬಲಿಂಗ್ ಆಗೋಗ್ಬಿಟ್ಟಿದೆ ಇಲ್ಲೆಲ್ಲ ಪ್ರತಿ ಸೈಟ್ಗೂ ಕೂಡ. ಇದು ಎಂಟ್ರೆನ್ಸ್ ಪ್ರತಿಯೊಂದು. ನಾವು ಮಾಡಿರೋದು ಮೇಡಮ್ ಒಂದು ಈಸ್ಟ್ ವೆಸ್ಟ್ ಮಾಡಿದ್ದೀವಿ. ಈಸ್ಟ್ ಬಂದು ಇದು ಬರುತ್ತೆ, ವೆಸ್ಟು, ನಾರ್ತು, ಸೌತು. ಅಂದರೆ ನಾರ್ತ್ ಬಂದು ಮೇನ್ ಎಂಟ್ರೆನ್ಸ್, ನಾರ್ತ್ ಎಂಟ್ರೆನ್ಸ್ ಮಾಡಿದ್ದೀವಿ. ಪ್ರತಿಯೊಂದು ಜಾಗಿಂಗ್ ಟ್ರ್ಯಾಕು ನೋಡಿ ಕ್ಲೀನಾಗಿ ಗಿಡಗಳೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ಹೋಗಿದ್ದೀವಿ ಮೇಡಮ್. ಎಲೆಕ್ಟ್ರಿಸಿಟಿ ಈ ಥರ ಬಾಕ್ಸ್ ಬರುತ್ತೆ ಮೇಡಮ್ ಅಂಡರ್ಗ್ರೌಂಡು. ಪ್ರತಿಯೊಂದೊಂದು ಐದೈದು ಸೈಟ್ಗೂ ಈ ಥರ ಒಂದೊಂದು ಬಾಕ್ಸ್ ಬರುತ್ತೆ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ. ಬನ್ನಿ ಮೇಡಮ್. ನೋಡಿ ಮೇಡಮ್ ಮೇಡಮ್ ಇದು ಒನ್ ಆ್ಯಂಡ್ ಹಾಫ್ ಎಕರ್ಸ್ ಏನು ಫೆನ್ಸಿಂಗ್ ಕಾಣಿಸ್ತಾ ಇದೆಯಲ್ಲ, ನಿಮ್ಗೆ ಇಳಿದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫೆನ್ಸಿಂಗು. ಇದೆಲ್ಲ ಬಂದು ಸಿ ಎ ಜಾಗ, ಕಮರ್ಷಿಯಲ್ ಪ್ರಪೋಸ್. ಈ ಅಪ್ರೂವ್ಡ್ ಲೇಔಟ್ಗಳೆಲ್ಲ ಬಿಡಲೇಬೇಕು compulsory. More than one and half acres ಇದು ಬಂದು ಸಿ ಎ ಜಾಗ ಬಿಟ್ಟಿದ್ದೀವಿ. ಇದರಲ್ಲಿ ಎಸ್ ಟಿ ಪಿ ಪ್ಲಾಂಟ್ ಆಗಿದೆ, ಅಂದರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ. ಅದು ಮಾಡಲೇಬೇಕು. ಅದು ಅದು ಮಾಡಿದಾಗಲೇ ನಮಗೆ another forty sixty percent release ಬರೋದು. ಇದೆಲ್ಲ ಅಂಡರ್ಗ್ರೌಂಡ್ ವರ್ಕ್ ಎಲ್ಲ ಆಗಿಬಿಟ್ಟಿದೆ, ಮಿಷಿನ್ ಎಲ್ಲ ಒಳಗಡೆ ಕೂತ್ಕೊಂಡಿದೆ. ಇದ್ರ ಮೇಲೆ ಪಾರ್ಕ್ ಬರುತ್ತೆ ಕ್ಲೀನಾಗಿ. ಇದೆಲ್ಲ ಮಾಡಿರೋದು. ಇದೆಲ್ಲ ಮುಂದೆ ಎಲ್ಲ ಇಲ್ಲಿ ಪ್ಲಾಂಟೇಶನ್ ಸ್ವಲ್ಪ ಕೆಲಸ ಇದೆ. ಇಲ್ಲೆಲ್ಲ ಏನು ಮಾಡ್ತೀವಿ, ಲಾನ್ ಎಲ್ಲ ಹಾಕ್ಬಿಟ್ಟು ಫುಟ್ಪಾತ್ಸ್ ಎಲ್ಲ ಮಾಡ್ತೀವಿ, ಅಂದರೆ ಜಾಗಿಂಗ್ ಟ್ರ್ಯಾಕ್ ಆ ಥರ.
ಅಂದ್ರೆ ಫುಲ್ಲು ಗ್ರೀನರಿ.
ಗ್ರೀನರಿ ಸುತ್ತಗೂ ಗ್ರೀನರಿನೇ. ಇದು ರಾಮನಗರ ಬಂದ್ಬಿಟ್ಟು ಎಲ್ಲ ಫುಲ್ ಗ್ರೀ ಗ್ರೀನರಿನೇ. ಈ ಸೈಟ್ ಬೇಕಾದ್ರೆ ಒಂದು ತಗೊಳ್ಳಿ, ಇದು ತಗೊಳ್ಳಿ. ಈ ಕಡೆಗೆ ಒಂದು ತರ್ಟಿ ಫಾರ್ಟಿ ಇದೆ.
ಏನ್ ನಡೀತಿದೆ ಸರ್ ಸ್ಕ್ವೇರ್ ಫೀಟ್ ಇಲ್ಲೆಲ್ಲ?
ಪ್ರೆಸೆಂಟ್ ಬಂದು ಇನ್ನು ಬೆಸ್ಟ್ ರೇಟಲ್ಲಿ ಮಾರ್ತಾ ಇದ್ದೀವಿ. ಏನಂದರೆ two thousand four hundred rupees basic rate ಇದೆ madam. Four hundred just four two thousand four hundred ಇವಾಗಿನ ನೀವು ಬಿಟ್ಟು ನಮ್ಮ ಲೇಔಟಿಂದ ಜಸ್ಟ್ ನೀವು ಆ ಕಡೆ ಮೇನ್ ರೋಡ್ ಕಡೆಗೆ ಹೋಗಿ four and half five thousand six ತೌಸಂಡ್ವರೆಗೂ ಇದೆ. ಇವನ್ ಬಿಡದಿಲ್ಲಿ ಕೂಡ. ಅದು ಈಸ್ಟ್ ಫೇಸಿಂಗ್ ಬೇಕಂದರೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ.
ಈಸ್ಟ್ ಬೇಕಾದರೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ಸಿಕ್ಸ್ಟಿ ಏಟ್ ಸೈಟ್ ನಂಬರು. ಇದು ಆ, ಒಂದು ಫೋರ್ ತೌಸಂಡ್ ಸ್ಕ್ವೇರ್ ಫೀಟ್ ಬರುತ್ತೆ. ಇದು ಬಂದು ಸಿಕ್ಸ್ಟಿ ಫೀಟ್ ಮೇನ್ ರೋಡ್ಗೆ ಈಸ್ಟ್ ಫೇಸಿಂಗ್ ಬರುತ್ತೆ. ನಾರ್ತ್ ಫೇಸಿಂಗ್ ಬಂದು ಫಾರ್ಟಿ ಫೀಟ್ ರೋಡ್ ಇದೆ. ಇದು north east corner, four thousand square feet ಇದೆ. ಇದು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಗೌರ್ಮೆಂಟ್ ರೂಲ್ಸ್ ಪ್ರಕಾರನೇ ಕಾರ್ನರ್ ಪ್ಲಾಟ್ ಇದ್ದರೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ. ನೋಡಿ, ಇದು ಒಂದು ಸೈಟ್ ನಂಬರ್ ಫಿಫ್ಟಿ ಮೇಡಮ್. ಇವಾಗ ಇದು ಬಂದು ಸಿಕ್ಸ್ಟಿ ಫೀಟ್ ರೋಡ್ಗೆ ವೆಸ್ಟ್ ಫೇಸಿಂಗ್ ಬರುತ್ತೆ, ಫಾರ್ಟಿ ಫೀಟ್ ರೋಡ್ಗೆ ನಾರ್ತ್ ಫೇಸಿಂಗ್ ಬರುತ್ತೆ. ಇದು ಫಾರ್ಟಿ ಬೈ ಸಿಕ್ಸ್ಟಿ ಇದೆ, two thousand four hundred square feet.
ಅದಕ್ಕಿಂತ ಜಾಸ್ತಿ.
ಹೌದು, ಇದು two thousand four hundred rupees per square feet ಆಗುತ್ತೆ, ಪ್ಲಸ್ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ. ಕಾರ್ನರ್ ಈಸ್ಟಿಗೆ ಆದರೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ, ಕಾರ್ನರ್ ಆದರೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ. ವೆಸ್ಟ್ ತೊಗೊಂಡ್ರೆ ಅಂದರೆ minimum two thousand four hundred. ಇದ್ರ ಹಿಂದ್ಗಡೆ ಒಂದು ತರ್ಟಿ ಫಾರ್ಟಿ ಇದೆ madam, north east corner, site number twenty four. ಅದು ಬಂದು ನಾರ್ತಿಗೆ ಬಂದು ಫಾರ್ಟಿ ಫೀಟ್ ರೋಡ್ ಬರುತ್ತೆ, ಈಸ್ಟಿಗೆ ತರ್ಟಿ ಫೀಟ್ ರೋಡ್. ಮೂರು ಸೈಟ್ ಒಳ್ಳೆ ಪ್ರೀಮಿಯಂ. ಈ ಲೇಔಟಲ್ಲೇ ಪ್ರೀಮಿಯಂ ಸೈಟ್ ಅಂದರೆ ಕಮರ್ಷಿಯಲ್ ತೊಗೊಳ್ಳಿ, sixty feet road, sixty eight number, ಇದೆಲ್ಲ ಫಿಫ್ಟಿ ತೊಗೊಳ್ಳಿ, ಒಳ್ಳೆ ಪ್ರೀಮಿಯಂ ಸೈಟ್ ಇದೆ ಮೇಡಮ್. ಇವಾಗ ಬಿಡದಿ ಅನ್ಬೇಡಿ ಮೇಡಮ್, ನಂದಿನಿ ಮೇಡಮ್, ಇನ್ನೊಂದು ಓಪನ್ಲಿ ಹೇಳ್ತಿದ್ದೀನಿ, ಬೆಂಗಳೂರು ಸೌತ್, ನ್ಯೂ ಬೆಂಗಳೂರು,
ಓಹ್, ನ್ಯೂ ಬೆಂಗಳೂರು, ಬೆಂಗಳೂರು ಸೌತ್, ಬಿಡದಿ ಅಂತ ಹೇಳ್ಬಾರ್ದು.
ಹಾ ಗ್ರೇಟರ್ ಬೆಂಗಳೂರು ಇದು ಇವಾಗ. ಅದು ಬಂದು ಹಳೆ ಬೆಂಗಳೂರು ಆಗೋಯ್ತು. ನ್ಯೂ ಬೆಂಗಳೂರು ಅಂದ್ರೆ ಬಿಡದಿ, ಗ್ರೇಟರ್ ಬೆಂಗಳೂರು ಅಂದ್ರೆ ಬಿಡದಿ ಅಂದ್ರೆ ಗ್ರೇಟರ್ ಬೆಂಗಳೂರು.
ಓಕೆ,
ನೀವು ನಿಂತಿರೋದು ಇವಾಗ ಗ್ರೇಟರ್ ಬೆಂಗಳೂರು, ಬೆಂಗಳೂರು ಸೌತ್.
ಈ ಪ್ರಾಪರ್ಟಿ ಇಷ್ಟ ಆದ್ರೆ ಬನ್ನಿ, ಖುದ್ದಾಗಿ ಆಫೀಸ್ ಇದೆ, ವೆರಿಫಿಕೇಶನ್ ಮಾಡ್ಕೊಳ್ಳಿ. ನೀವೊಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಇಟ್ಕೊಳ್ತೀನಿ ಮತ್ತೆ ಫ್ಯೂಚರಲ್ಲಿ ಅದನ್ನ ಮಾರ್ತೀನಿ, ಸೇಲ್ ಮಾಡ್ತೀನಿ ಅಂದ್ರೂ ಕೂಡ ಇವಾಗ ಒಂದ್ ರೀತಿಯಾಗಿ ಒಂದ್ ಒಂದು ಬಜೆಟ್ ಹಾಕಿದ್ರೆ ಅದು ಟ್ರಿಬಲ್ ರೇಟ್ ಆಗುತ್ತೆ.
ಅದೇ ಮೇನ್ ಅಂದ್ರೆ ಹೌದು, ನಿಮಗೆ ಏನೇನು ಯಾವುದಾದ್ರೂ ಎಕ್ಸ್ಪ್ರೆಸ್ ಹೈವೇ ಹೋಯ್ತಂದ್ರೆ ಇವತ್ತಿರೋ ರೇಟು ನಾಳೆ ಇರಲ್ಲ ಮೇಡಮ್. ನಮ್ದು ಏನಿರುತ್ತೆ ಅಂದ್ರೆ first one lakh rupees collect ಮಾಡ್ಕೊಳ್ತೀವಿ. For example site number fifty ತಗೊಳ್ಳಿ. ಇವಾಗ ನಿಮ್ಗೆ ಇಷ್ಟ ಆಯಿತು ಇದು, ಯಾ ಅದ್ರ ಡಾಕ್ಯುಮೆಂಟ್ಸ್ ರಿಲೀ ರಿಲೀ ರಿಲೀಸ್ ಮಾಡಬೇಕಂದ್ರೆ ಜಸ್ಟ್ ನೀವು ಒನ್ ಲ್ಯಾಕ್ ರುಪೀಸ್ ನೀವು ಚೆಕ್ ಕೊಡಬೇಕಾಗುತ್ತೆ, ಪೇಮೆಂಟ್ ಮಾಡಬೇಕು. ನೀವು ಡಾಕ್ಯುಮೆಂಟ್ಸ್ ಲೀಗಲ್ ಒಪಿನಿಯನ್ ಆದಮೇಲೆ ನೀವು ಬಂದು registration, ready for registration.
Sir, E M I ಏನಾದರೂ ಫೆಸಿಲಿಟೀಸ್ ಮಾಡ್ಕೊಡ್ತೀರಾ?
ಹಾಂ, ಒಳ್ಳೆ ಕ್ವಶನ್ ಕೇಳಿದ್ರಿ ಮೇಡಮ್. ನಿಮಗೆ ಯಾವುದೇ ಬ್ಯಾಂಕ್ ಲೋನ್ ಬೇಕಾದರೂ ಸಿಗುತ್ತೆ ಮೇಡಮ್. ಇವಾಗ already up to I C I C Union bank ಎಲ್ಲ ನಾವು ಅಪ್ರೂವ್ ಮಾಡಿಸಿದ್ದೀವಿ. ಎಲ್ ಐ ಸಿ ಇದೆ, I D B I ಇದೆ. ನೀವು just twenty five percent pay ಮಾಡಿದರೆ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಬ್ಯಾಂಕ್ ಲೋನೇ ಸಿಗುತ್ತೆ.
ಓಕೆ, ಇವರ contact number, office address description mention ಮಾಡಿರ್ತೀನಿ. ಅದೇ ರೀತಿ ಸ್ಕ್ರೋಲಿಂಗ್ ಆಗ್ತಾ ಇರುತ್ತೆ. ಸೈಟ್ ಎಲ್ಲ ಯಾರು ಕೊಂಡ್ಕೋಬೇಕು ಅಂತೀರಾ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದೊಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ sir, thank you.
Thank you, thank you very much.